ಹಾಯ್ ಹಲೋ ಗಾಯ್ಸ್, ಎಷ್ಟೊಂದು ದಿನ ಆದಮೇಲೆ ವಿಡಿಯೋ ಯಾಕೆ ಅಂತ ಕೇಳ್ತೀನಿ ರೀ. ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಗೊತ್ತಾ? ಗೊತ್ತಿಲ್ಲ ಅಂದರೆ ಬರೀ ಮನೆ ಒಳಗೆ ವಿಡಿಯೋ ಮಾಡ್ತೀನಿ, ಯಾಕಂದರೆ ಹೊರಗಡೆಗೆ ಹೋಗೋಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ, ಊರಿಗೂ ಹೋಗಿಲ್ಲ. ಸೊ ಪಾನಿಪುರಿ ಪಾನಿಪುರಿ ವಿಡಿಯೋ ಅಂತಲೇ ಅಂದ್ಕೊಳ್ಳಿ ಇದು. ಯಾಕಂದರೆ ನನ್ನ ಮಗಳಿಗೆ ಗೊತ್ತಿಲ್ದಂಗೆ ತಂದಿದ್ದೆ ಇವತ್ತು, ಅವಳು ಇವಾಗ ತಾನೇ ತಿಂತಾ ಇದ್ದಾಳೆ. ಬನ್ನಿ ಪಾನಿಪುರಿ ನಮ್ಮನೆ ಯಾವ ಥರ ಕುತ್ಕೊಂಡು ತಿಂತೀವಿ ನಾವು, ನಾನು ನನ್ನ ಮಗಳು ನನ್ನ ವೈಫು ನೋಡೋರು ಬನ್ನಿ ತೋರಿಸ್ತೀನಿ ಬನ್ನಿ ಎಷ್ಟು ಚೆನ್ನಾಗಿರುತ್ತೆ.
ಇಲ್ಬಾ ಕೆಳಗಡೆ.
ಈ ಥರ ಕುತ್ಕೊಂಡು ತಿನ್ನಬೇಕು, ಯಾಕಂದರೆ ತುಂಬ ಖುಷಿಯಾಗುತ್ತೆ. ನಾವು ಹೊರ್ಗಡೆಗೆ ಹೋಗಿ ತಿನ್ನಲ್ಲ ಜಾಸ್ತಿ ಪಾನಿಪುರಿನ. ನನ್ನ ಮಗಳು ಸರಿಯಾಗಿ ಕುತ್ಕೊಳ್ಳಲ್ಲ, ಏನು ತಿನ್ನಲ್ಲ ಅಲ್ಲಿ ಹೊರ್ಗಡೆಗೆ ಹೋದರೆ. ಮನೇಲಾದರೆ ಟಿ ವಿ ನೋಡ್ಕೊಂಡೆಲ್ಲ ತಿಂತಾಳೆ. ಸೊ ಬನ್ನಿ ಪಾನಿಪುರಿದ ವೀಡಿಯೋ ತೋರಿಸ್ತೀನಿ ಆಯಿತಾ, ಒಂದು ಸ್ವಲ್ಪ ಜಸ್ಟ್ ಇವಾಗಲೇ. ಆಗ ನೋಡಿ ನೋಡಿ ಆಗಲೇ ರೆಡಿ ಮಾಡಿಬಿಟ್ಟಿದ್ದಾರೆ, ಎಲ್ಲ ಪ್ಲೇಟ್ಗೆ ಹಾಕಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ. ನಾವು ಈ ಥರ ಕೆಳಗಡೆನೇ ಕುತ್ಕೊಳ್ಳೋದು, ಯಾಕಂದರೆ ನಮ್ಮ ಮನೆ ಒಂದು ಸ್ವಲ್ಪ ಚಿಕ್ಕ, ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆ ನಮ್ಮದು, ಸ್ವಂತ ಮನೆ ಇಲ್ಲ. ಆದ್ದರಿಂದ ಹಿಂಗೆ ನೋಡಿ ಅಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಫುಲ್ಲು ವೀಡಿಯೋ ನೋಡಿ ಪಾನಿಪುರಿದು. ನಾನು ಇಲ್ಲಿ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ರೆಗ್ಯುಲರ್ ಅಲ್ಲೇ ತರೋದು. ತುಂಬ ಅಲ್ಲೆಲ್ಲ ತರ್ಟಿ ರುಪೀಸ್ಗೆ ಕೊಡ್ತಾರೆ, ಬೇರೆ ಕಡೆ ಎಲ್ಲ ಫಿಫ್ಟಿ ರುಪೀಸು.
ಅದಿಂಗ
ನಮಗೋಸ್ಕರ ಅಂತ ಬರೀ ತರ್ಟಿ ಪೀಸ್ ತರ್ಟಿ ರುಪೀಸಿಗೆ ಕೊಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಎಲ್ಲ ಥರದ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಸೊ ನನಗೆ ಖುಷಿಯಾಗುತ್ತೆ ಅವ್ರ ಅಂಗಡಿಗೆ ಹೋದರೆ. ರಮ್ಯಾ ಏನಾರು ತರಕ್ಕೆ ಹೋದರೆ ಅವ್ರ ಅಂಗಡಿಗೆ ಹೋಗಲ್ಲ ದೂರ ಅಂತ, ಬಟ್ ನಾನು ಬೈಕಲ್ಲಿ ಬರ್ತೀನಲ್ಲ, ದೂರ ಇದ್ದರೂ ಪರವಾಗಿಲ್ಲ ಅಂತ ಅವ್ರ ಅಂಗಡಿಗೆ ಹೋಗಿ ತರ್ತೀನಿ. ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ ನೋಡಿ. ಮೂರು ಜನ ತಿಂತೀವಿ ಬರೀ ಪಾನಿಪುರಿಲಿ, ಎರಡು ಪಾನಿಪುರಿಲಿ ಮೂರು ಜನ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ.
ಬಾ ಕೆಳಗಡೆ.
ಎಷ್ಟು ಥರ ಕೊಟ್ಟಿದ್ದಾರೆ ನೋಡಿ, ಬರೀ ತರ್ಟಿ ರುಪೀಸ್ ತರ್ಟಿ ರುಪೀಸ್ ಇದು. ಆರು ತುಂಬ ಕೊಡ್ತಾರೆ, ತುಂಬ ಟೇಸ್ಟು ಭರ್ಜರಿಯಾಗಿರುತ್ತೆ ಟೇಸ್ಟು. ಅವ್ರ ಅಂಗಡಿ ತೋರಿಸ್ತೀನಿ ಒಂದಿನ, ಅವ್ರ ಅಂಗಡಿ ಹತ್ರ ಹೋದಾಗ ಅವ್ರ ಅಂಗಡಿನ ಇಂಟ್ರಡ್ಯೂಸ್ ಮಾಡಿಸ್ತೀನಿ ನೋಡಿ. ಇವಾಗ ಮನೆಗೆ ತಂದಿರೋದು ಮಾತ್ರ ತೋರಿಸ್ತಾ ಇದ್ದೀನಿ ಆಯಿತಾ.
ಅಮ್ಮ ಬಾ ಕೆಳಗಡೆ.
ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಬಾ ಬಾ ಮಗ್ನೆ ತಿನ್ನು, ಬಾ ಬಾ, ಇನ್ನೊಂಚೂರು ವೀಡಿಯೋ ಮಾಡ್ತೀನಿ ಬಾ, ತುಂಬ ಚೆನ್ನಾಗಿರುತ್ತೆ ಬಾ, ವೀಡಿಯೋ ಮಾಡ್ತೀನಿ ನಿಂದು. ಹಾಂ ಬಿಡಿ, ನನ್ನ ಮಗ್ಳಿಗೆ ಯಾಕೋ ಬೇಜಾರಾಗಿದೆ ಟಿ ವಿ ನೋಡಬೇಕು ಅಂತ. ಹಾಂ ಓಕೆ, ಈಗ ನೋಡಿ, ಈಗ ನನ್ನ ವೈಫು ಒಂದು ಬಾಯಿಗೆ ಹಾಕತ್ತಾರೆ ನೋಡಿ, ಅವ್ರನ್ನೂ ಒಂದೇ ಒಂದು ಒಂದು ಗುಕ್ಕು ಆಯ್ಕೊಳ್ಳೋದನ್ನ ತೋರಿಸ್ಬಿಡ್ತೀನಿ. ಚೆನ್ನಾಗೈತೆ ರಮ್ಯಾ?
ಇನ್ನು ಈಗ ತಿಂತೀನಲ್ವಾ?
ನಾನು ಹಿಂಗೆ ಕಣ್ರಪ್ಪ ವೀಡಿಯೋ ಮಾಡೋದು, ಯಾರು ಏನು ಬೇಜಾರು ಮಾಡ್ಕೋಬೇಡಿ. ನೋಡಿ ನೋಡಿ, ಓಹೋ ಇದು ಇವರು ಒಂಥರ ಎಲ್ಲರೂ ತಿಂತಾರಲ್ಲ ಆ ಥರ ತಿಂತೀನಿ ಅಂದರು.
ಏ ಚೆಲ್ಬೇಡ.
ಓ ತಿನ್ನಮ್ಮ ಅಂತ ತಿನ್ನಿಸ್ತಾ ಇದ್ದೀವಿ, ತಿನ್ನಮ್ಮ ಅಂತ ತಿಂತಾ ಇದ್ದಾರೆ. ಸೂಪರಾ? ಹಾಂ ತಿನ್ನು ತಿನ್ನು, ಅದೇ ಮೂವತ್ತು ರೂಪಾಯ್ದು ಅಷ್ಟೇ ಇದು, ಏನು ಐವತ್ತು ರೂಪಾಯಿ ತಂದು ಕೊಡ್ತಾರಲ್ಲ ನಿಂತರ. Thank you. ನನ್ನ ಮಾ ವೈಫ್ ತಿಂತಾ ಇದ್ದಾರೆ ಈಗ. ಓಕೆ, ಚೆನ್ನಾಗಿದೆಯಾ ಮಗನೇ? ಸೂಪರ್ ಆಗಿದೆಯಾ? ಆಯಿತು ತಿನ್ನು. ಹ್ಞೂ ಇಲ್ಲ ಬಾಯಿಗೆ ಹಾಕೋ ಇನ್ನೊಂದಕ್ಕೂ. ನನ್ನ ಮಗಳು ಸೂಪರ್ ಇದೆ ಅಂತಾಳೆ. ಅವಳಿಗೆ ಯಾಕೋ ಬೇಜಾರಾಗ್ಬಿಟ್ಟೈತೆ. ಏನಕ್ಕೆ ಬೇಜಾರು ಅಂದರೆ ಟಿ ವಿ ಆಫ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ ಅದಕ್ಕೆ ಬೇಜಾರು. ಟಿ ವಿ ನೋಡ್ತಿದ್ಲು, ನಾನು ಬಂದಿಡ್ಕೆ ಒಂದೇ ಒಂದು ವೀಡಿಯೋ ಮಾಡ್ಕೊತೀನಮ್ಮ ಅಂತ ಅಂದ್ಬಿಟ್ಟು ಟಿ ವಿ ಹಾಕೋಕ್ಕೆ ಅಂತ ನೋಡಿ, ಇಲ್ಲಿ ಟಿ ವಿ ಆಫ್ ಮಾಡಿಬಿಟ್ಟಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಯಾರನ್ನು. ಈಗ ನಂದು ಇದು ಈ ಕಡೆ ಲಾಸ್ಟ್ ಒಂದು ನಂದು ಇಟ್ಟಿದ್ದಾರೆ, ಇವಾಗ ನಾನು ತಿನ್ನಬೇಕು. ಓಕೆನಾ? ಬಾಯ್ ಗೈಸ್. ಇದು ಪಾನಿಪುರಿ ವಿಡಿಯೋ ಅಂತ ತಿಳ್ಕೊಳ್ಳಿ. ಪಾನಿಪುರಿ ವಿಡಿಯೋನೇ, ಯಾವುದು ವಿಡಿಯೋ ಸಿಗ್ನಿಲ್ಲ ಅಂತ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿದೆ ಪ್ಲೀಸ್, ಆಯಿತಾ? Thank you so much. ಇಷ್ಟು ಲಾಸ್ಟ್ ತನಕ ಯಾರ್ಯಾರು ನೋಡಿದ್ರೆ ತುಂಬ thanks ನಿಮಗೆ. ಗೈಸ್ ನೋಡಿ, ಈಗ ನಾನು ಒಂದೇ ಒಂದು ತಿಂತಾ ಇದ್ದೀನಿ. ಹ್ಞೂ ಭರ್ಜರಿ ಆಗಿರುತ್ತೆ ಅವ್ರ ಅಂಗಡಿನಲ್ಲಿ, ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಅವರ ಅಂಗಡಿ ಲೊಕೇಶನ್ನು ಎಲ್ಲನೂ ನಾನು ಒಂದಿನ ವೀಡಿಯೋ ಮಾಡ್ತೀನಿ ಅವ್ರದ್ದು ಅಂಗಡಿನ, ಸೂಪರಾಗಿದೆ. ಎಲ್ರಿಗೂ ತುಂಬ thanks ಇಷ್ಟೊತ್ತು ನೋಡಿದವ್ರಿಗೆ. ಎಂಟು ತನಕ ಯಾರ್ಯಾರು ನೋಡಿದ್ರಿ ತುಂಬ ಬಿಗ್ thanks ನಿಮಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲಲ್ಲಿ ವೀಡಿಯೋಗಳನ್ನ ಇದೇ ಥರ ಹಾಕ್ತಾ ಇರ್ತೀನಿ, ಫುಡ್ ವೀಡಿಯೋಸು, ವ್ಲಾಗ್ಸ್ ವೀಡಿಯೋಸು ಎಲ್ಲನೂ ಹಾಕ್ತಾ ಇರ್ತೀನಿ, ಕಾಮಿಡಿ ವೀಡಿಯೋಸು. ಬನ್ನಿ ಡೈಲಿ ನೋಡಿ ವೀಡಿಯೋಗಳನ್ನ ಮಿಸ್ ಮಾಡ್ದಂಗೆ. ನಿಮ್ಮ ಪ್ರೋತ್ಸಾಹನೇ ನಮಗೆ ಒಂಥರ ಏನು ಅಂದರೆ ಪ್ರೋತ್ಸಾಹ ಕೊಟ್ಟಂಗೆ. ನೀವು ಎಷ್ಟು ಜನ ನೋಡ್ತೀರೋ ಅಷ್ಟು ಜನನೂ ನಮಗೆ ಫುಲ್ ಒಂದು ಒಂದೊಂದು ಇದನ್ನು ಕೊಟ್ಟಂಗೆ, ಆಯಿತಾ? ಅಂದರೆ ತುಂಬ ನಮಗೆ ಪ್ರೋತ್ಸಾಹ ಕೊಟ್ಟಂಗೆ. ಓಕೆನಾ? Thank you ಇಷ್ಟೊತ್ತು ಗಂಟೆ ನೋಡೋಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.